ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬಿಡ್ತೀನಿ. ಮಲ್ಲೇಶಪ್ಪ ಅಂತ. ನಮಸ್ತೆ ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಹಾಂ, ಕೇಳ್ತಾ ಇದೀರಿ. ನಮಸ್ಕಾರ ರೀ ಮೇಡಮ್ಮ.
ಹಾ, ನಿಮ್ ಪ್ರಶ್ನೆ ಕೇಳ್ಬಿಡಿ, ಡಾಕ್ಟರ್ ಇದ್ದಾರೆ.
ಡಾಕ್ಟ್ರೇ ನಮಸ್ಕಾರ ರೀ.
ನಮಸ್ಕಾರ, ಹೇಳ್ರಿಪ್ಪ.
ನಾವು ಈಗ 2022ರಾಗ ನಮಗೆ ಹಾರ್ಟ್ ಪ್ರಾಬ್ಲಮ್ ಆಗಿತ್ತು ರೀ.
ಹ್ಞೂ
ಅವಾಗ ನಾವು ಹುಬ್ಳಿಗೆ ಇಲ್ಲೆಲ್ಲಿ ಇದು ಮಾಡಲಿಲ್ಲ, ಹುಬ್ಳಿಗೆ ಹೋಗ್ರಿ ಅಂತಂದು ಹೇಳಿದ್ರು. ಹುಬ್ಳಿಗೆ ಹೋಗಿದ್ರಿ.
ಹ್ಞೂ
ಹುಬ್ಳಿಯಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರು 8 ದಿವ್ಸ ಇದ್ವಿ ರೀ. ನಿಮಗೇನು ಇದು ಸ್ಟೆಂಟ್ ಹಾಕೋದೇನು ಬೇಡ, ಗುಳ್ಗಿ ನುಂಗ್ಕೊಂತ ಇರ್ರಿ ಅಂತಂದು 8 ದಿವ್ಸ ಅಡ್ಮಿಟ್ ಮಾಡ್ಕೊಂಡು ಮತ್ತೆ ಡಿಸ್ಚಾರ್ಜ್ ಮಾಡಿದ್ರು ರೀ.
ರೀ ಮಲ್ಲೇಶಪ್ಪ ಅವರೇ, ಈಗ ನಿಮ್ಗೆ ಏನ್ ಪ್ರಾಬ್ಲಮ್ ಆಗ್ತಿದೆ ಅದನ್ನ ಹೇಳ್ಬಿಡಿ, ಡಾಕ್ಟರ್ ಇದ್ದಾರೆ, ಕೇಳ್ತಾರೆ.
ಈಗ ಮತ್ತೆ ಈಗ 2 ತಿಂಗಳಿಂದ ಮತ್ತೆ ಪ್ರಾಬ್ಲಮ್ ಆತ್ರಿ, ಎದೆ ನೋವು ಬಂತು.
ಹ್ಮ್
ಆಮೇಲೆ ಮತ್ತೆ ಇಲ್ಲಿ ರಾಣೆಬೆನ್ನೂರಾಗ ಇಲ್ಲ, ನೀನು ದಾವಣಗೆರೆ ಇಲ್ಲ ಹುಬ್ಳಿಗೆ ಹೋಗು ಅಂದರು. ಮತ್ತೆ ದಾವಣಗೆರೆಗೆ ಹೋಗಿದ್ದೆ.
ಹ್ಮ್
ಅಲ್ಲಿ ಅವರು ಎಲ್ಲ ECG ಮಾಡಿ ಆಮೇಲೆ ಬ್ಲಡ್ ಚೆಕಿಂಗ್ ಮಾಡಿ ಗುಳ್ಗಿ ಬರ್ದು ಕೊಟ್ರಿ. ಗುಳ್ಗಿ ನುಂಗ್ಕೊಂತ ಅದನ್ರಿ. ಮತ್ತು ನೋವು ಕಾಣಿಸ್ತೈತ್ರಿ, ಅದು ಇನ್ನೊಂದು ಸ್ವಲ್ಪ ನೋವು ಬರ್ತೈತ್ರಿ.
ಟ್ರೀಟ್ಮೆಂಟ್ ಆದ್ಮೇಲೂ ಪೇನ್ ಕಾಣಿಸ್ತಾ ಇದೆ ಅಂತ.
ಪೇನ್ ಕಾಣಿಸ್ತಾ ಇದೆ.
ಅಲ್ಲ ಮಲ್ಲೇಶಪ್ಪ ಅವರೇ, ಒಂದು ಉತ್ತಮವಾದ ಪರೀಕ್ಷೆ ಕೇಳಿದಿರ, ಪ್ರಶ್ನೆ ಕೇಳಿದಿರಿ. ಇದು ಏನಂದರೆ, ನೀವು ಎದೆ ನೋವಿಗೆ ಅಂತ ಹೋಗಿರ್ತೀರಿ, ಅದಕ್ಕೆ ವಿಧ ವಿಧವಾದ ಹಂತಗಳಿರುತ್ತೆ. ಶುರುನಲ್ಲಿ ನಾವು ECG ಮಾಡ್ತೀವಿ, ಕೆಲವೊಂದು ಸಲ ಎಮರ್ಜೆನ್ಸಿ ಇದ್ದರೆ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಕೆಲವೊಂದು ಸಲ ತೊಂದರೆ ಅಷ್ಟು ಜಾಸ್ತಿ ಕಂಡಿಲ್ಲ ಅಂದರೆ TMT ಅಂತ ಪರೀಕ್ಷೆ ಮಾಡ್ತಾರೆ. ಅದು ಬೆಲ್ಟ್ ಮೇಲೆ ನಡೆಸೋದು ಮತ್ತು ಸೀರಿಯಲ್ ಆಗಿ ECG record ಮಾಡೋದು. ಅದರಲ್ಲಿ ತೊಂದರೆ ಇದ್ದರೆ ಆ್ಯಂಜಿಯೋಗ್ರಾಮ್ ಅಂತ ಪರೀಕ್ಷೆ ಮಾಡಬೇಕಾಗತ್ತೆ. ಈಗ ಹಿಂದಿನ ಕಾಲರ್ ಹೇಳ್ದಂಗೆ ಆ್ಯಂಜಿಯೋಗ್ರಾಮಲ್ಲಿ ಏನೋ ಬ್ಲಾಕ್ ಇದ್ದರೆ ಸ್ಟೆಂಟ್ ಹಾಕಬೇಕಾಗುತ್ತೆ. ಒಂದೋ ಎರಡೋ ಇದ್ದರೆ ಸ್ಟೆಂಟ್ ಹಾಕ್ತೀವಿ. 3ಕ್ಕೆ 3 ಬ್ಲಾಕ್ ಆಗಿಬಿಟ್ಟಿದ್ರೆ ಸರ್ ಹೇಳ್ದಂಗೆ ಬೈಪಾಸ್ ಆಪ್ರೇಷನ್ ಮಾಡ್ತೀವಿ. ಕೆಲವೊಂದು ಸಲ ಬ್ಲಾಕ್ ಇರಲ್ಲ, ಒಂದು ಇಲ್ಲ ಎರಡು ಇಲ್ಲ, ಬಟ್ ಪೇಷಂಟ್ಗೆ ಎದೆ ನೋವು ಬರ್ತಾ ಇರುತ್ತೆ. ನಾವು ಮೈಕ್ರೋವ್ಯಾಸ್ಕ್ಯುಲರ್ ಆ್ಯಂಜಿನಾ ಅಂತೀವಿ. ಕೆಲವೊಂದು ಸಲ ಅದಕ್ಕೆ ಬರೀ ಔಷಧ ಬರೆದಿರ್ತೀವಿ, ಬಟ್ ನಾವು ಸೀರಿಯಲಾಗಿ ನೋಡಬೇಕಾಗುತ್ತೆ. 3 ತಿಂಗಳು 4 ತಿಂಗಳಿಗೆ ಮತ್ತೆ ಮತ್ತೆ ನೋಡಬೇಕಾಗತ್ತೆ. ಅದು ತೊಂದರೆ ಜಾಸ್ತಿ ಅನಿಸಿದಾಗ TMT ಪರೀಕ್ಷೆ ಮತ್ತು MPI ಅಂತ ಇದೆ, ಪರ್ಫ್ಯೂಷನ್ ಇಮೇಜಿಂಗ್ ಅಂತ ಇದೆ, ಸ್ಪೆಷಲ್ ಸ್ಕ್ಯಾನ್ಸ್ ಎಲ್ಲ ಇದೆ. ಮತ್ತು ಆ್ಯಂಜಿಯೋಗ್ರಾಮ್ ಮಾಡದೇ ಇಲ್ಲ ಅಂದರೆ ಮತ್ತೆ ಮತ್ತೆ ಬಂದರೆ ಅವರ ಹುಬ್ಳಿನಲ್ಲೇ ಆ್ಯಂಜಿಯೋಗ್ರಾಮ್ ಮಾಡಿ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತಾರೆ ಅಂತ ನನ್ನ ಭಾವನೆ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಸುರೇಶ್ ಅಂತ ಬ್ಯಾಂಗ್ಳೂರ್ನಿಂದ. ನಮಸ್ತೆ ಸರ್. ಸುರೇಶ್ ಅವರೇ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ಕರೆ ಕಟ್ಟಾಗಿದೆ. ಡಾಕ್ಟರ್, ನಂದು ಒಂದು ಪ್ರಶ್ನೆ ಏನು ಅಂದರೆ, ನಾನು ಬ್ರೇಕ್ಗಿಂತ ಮುಂಚೆ ತಗೊಂಡೆ, ಕರೋನಾ ಇಂಪ್ಯಾಕ್ಟ್ ಆಗ್ತಾ ಇದ್ದಿದ್ದು ಲಂಗ್ಸ್ಗೆ ಅಂದರು, ಬ್ರೀತಿಂಗ್ ಇಶ್ಯೂಸ್ ಲಂಗ್ಸ್ಗೆ ರಿಲೇಟೆಡ್, ಬಟ್ ಇದು ಹೋಗಿ ಬಂದು ಈ ಪ್ರಾಬ್ಲಮ್ ಯಾಕೆ ಆಗ್ತಾ ಇದೆ? ಹಾರ್ಟ್ ಅಟ್ಯಾಕ್ ಅಥವಾ ಕಾರ್ಡಿಯಕ್ ಅರೆಸ್ಟ್ ಅಂತ ಯಾಕೆ ಅಂತ ಇದ್ದಾರೆ? ಕೇಸ್ಗಳು ಯಾಕೆ ಜಾಸ್ತಿ ಆಗ್ತಿದೆ?
ಖಂಡಿತ. ಕೊರೋನಾ ಎಲ್ಲರಿಗೂ ಗೊತ್ತು, ಉಸಿರಾಟದ ತೊಂದರೆ ಆಯಿತು, ಸ್ಯಾಚುರೇಷನ್, ಜನಸಾಮಾನ್ಯರು ಕೂಡ ಸ್ಯಾಚುರೇಷನ್ ನೋಡಿಕೊಂಡು ಬಿಲೋ 80-70% ಆಸ್ಪತ್ರೆಗೆ ಹೋಗ್ತಾಯಿದ್ರು, ನೋಡ್ತಾಯಿದ್ರು.
ಹೌದು. ಹ್ಮ್
See, corona effect, because we have also suffered.
Hmm hmm
ಸೊ ಕರೋನಾ ಎಫೆಕ್ಟು ಲಂಗ್ಸ್ ಮೇಲೆ.
ಹ್ಮ್
ಸೊ ಕೆಲವರಿಗೆ ಬರೀ ನ್ಯೂಮೋನಿಯಾ ಆಯಿತು, ಅದು ವೈರಲ್ ನ್ಯೂಮೋನಿಯಾ. ಕೆಲವರಿಗೆ ಪೂರ್ತಿ 100% ರಿಕವರ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸರ್ ಹೇಳ್ದಂಗೆ 20% ಜನಕ್ಕೆ, actually there are follow up studies which shows 20% of the people who suffered with severe COVID. Severe COVID ಅಂದ್ರೇನು? ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದರು ಅಥವಾ ICUದಲ್ಲಿದ್ದರು, ವೆಂಟಿಲೇಟ್ರಲ್ಲಿದ್ದರು. ಅವರಿಗೆ ಈಗಲೂ 10ರಿಂದ 20% ಜನಕ್ಕೆ ಸ್ವಲ್ಪ ಫೆಟಿಗ್, ಸುಸ್ತು ಅಂತ ಅನಿಸೋದು, ನಿದ್ರಾಹೀನತೆ ಮತ್ತು ಬ್ರೆತ್ಲೆಸ್ನೆಸ್, ಉಬ್ಸ ಬಂದಾಗೆ ಆಗೋದು, ಮತ್ತು ಕೆಲವ್ರಿಗೆ ಆ್ಯಂಗ್ಸೈಟಿ, ಆತಂಕನೇ, ಕೋವಿಡ್ ಆಗಿದೆ ಅನ್ನೋ ಆತಂಕನೇ 6% ಜನಕ್ಕೆ ಇವತ್ತಿಗೂ ಕೂಡ ಆ್ಯಂಗ್ಸೈಟಿ ಉಳಿದಿದೆ.
ಹ್ಮ್ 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 ಹ್ಮ್
ಎರಡನೇದು, ಕೋವಿಡಿಂದ especially the posterior lobes of the lungs got affected, the basal segments ಅಂತೀವಿ.
ಹ್ಮ್ ಹ್ಮ್
ಸೊ ನಾವು ಫಾಲೋಅಪ್ ಸ್ಟಡಿ, ನಾವೆಲ್ಲ ಜಯದೇವದಲ್ಲಿ ಆ್ಯಕ್ಚುಲಿ ಎಲ್ಲ ವೈದ್ಯರು, ನಾವು ಸಾಕಷ್ಟು ವೈದ್ಯರನ್ನ ಕಳ್ಕೊಂಡ್ವಿ ಆಲ್ ಓವರ್ ಇಂಡಿಯಾ.
ಹ್ಮ್
ಯಾಕಂದರೆ ನಮ್ಮದು cardiology association, we get data all over India.
ಹಾಂ ಹಾಂ
So follow up study ಅಂದಾಗ ಎಲ್ಲ ವೈದ್ಯರಿಗೂ CT scan, MRI ಕೂಡ ಮಾಡಿಸಿದ್ದಾರೆ.
ಹ್ಮ್
ಡಾಕ್ಟರ್ ಮಂಜುನಾಥ್ ಅವರು, he was the head of the task force and all credit should go to him that Karnataka ಕೋವಿಡನ್ನು ಭಾಳ ಚೆನ್ನಾಗಿ ಹ್ಯಾಂಡಲ್ ಮಾಡ್ತು.
ಹ್ಯಾಂಡಲ್ ಮಾಡಿದ್ರು. ಟ್ರೂ ಟ್ರೂ.
ಸರ್ಕಾರದಿಂದ ತುಂಬ ಒಳ್ಳೆ ಕೆಲಸ ಆಗಿದೆ, ಜಯದೇವ ಆಸ್ಪತ್ರೆಯಿಂದ ಅಥವಾ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು. ನಾವೀಗ I am in charge, in fact I deal with even STEMI all over Karnataka.
ಹಾಂ ಹಾಂ
ನಾವು ಈ ಡಿಸ್ಟ್ರಿಕ್ಟ್ಗಳಿಗೆ ಈಗ ರೀಚ್ ಮಾಡ್ತಾ ಇದ್ದೀವಿ. ಹಾರ್ಟ್ ಅಟ್ಯಾಕಲ್ಲಿ ಏನು ಟೆನೆಕ್ಟಪ್ಲೇಸ್ ಅಂತ, ಅದು ಸ್ಟ್ರೆಪ್ಟೋಕೈನಸ್ಗಿನ್ನ ಕಾಸ್ಟ್ಲಿ ಇಂಜೆಕ್ಷನ್, ಅದನ್ನು ಸರ್ಕಾರ ಫ್ರೀಯಾಗಿ ಕೊಡ್ತಾ ಇದೆ ಇದು ಡಿಸ್ಟ್ರಿಕ್ಟ್. ಬಟ್ ಈ ಕೋವಿಡಿಂದ ಆದಂಥ ಫಾಲೋಅಪ್ ಸ್ಟಡಿನಲ್ಲಿ ಏನು ಕಾಣಿಸ್ತು, ಈವನ್ ಒಂದು ವರ್ಷ 2 ವರ್ಷ ಆದಮೇಲೆ some people develop chronic lung disease.
ಹ್ಮ್ ಹ್ಮ್
ಅಂದರೆ ಕೆಲವೊಂದು ಸ್ವಲ್ಪ ರೆಸಿಡಿಯಲ್ ಲಂಗ್ ಇಶ್ಯೂಸ್ ಇತ್ತು, ಹಾಗಾಗಿ ಅವರಿಗೆ ಉಸಿರಾಟಕ್ಕೆ, ಬಟ್ ಅದರಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ.
ಪುರಾವೆಗಳಿಲ್ಲ. ಓಕೆ
ಬಟ್ ಒಂದೇ ಒಂದು ಕ್ಲಾರಿಫಿಕೇಷನ್ನು ಸರ್ರಿಂದ, ಕ್ಲಾಟಿಂಗ್ ಮೆಕ್ಯಾನಿಸಮ್ ಏನಾದರೂ ಅಫೆಕ್ಟ್ ಆಯ್ತಾ ಅಂತ, ಡ್ಯೂರಿಂಗ್ ಬ್ಲಡ್ ಕ್ಲಾಟ್ ಆಗುತ್ತಲ್ಲ, ಅದೇನಾದರೂ
ಅಂಜನಪ್ಪ ಸರ್ ಹೇಳಿದರು
ಓಕೆ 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 ಓಕೆ.
ಆಯಿತಾ ಅಂತ.
ಸರ್ ಅಕ್ಯೂಟ್ ಸ್ಟೇಜಲ್ಲಿ ಕೋವಿಡಿಂದ ತಾವು ಹೇಳ್ದಂಗೆ pulmonary embolism was a risk.
ಹ್ಮ್
ಭಾಳಷ್ಟು ಜನಕ್ಕೆ ಈ ಲಂಗ್ಸ್ಗೆ ಸಪ್ಲೈ ಮಾಡುವ ರಕ್ತನಾಳದಲ್ಲಿ ರಕ್ತ ಹೆಪ್ಪುಕಟ್ಬಿಟ್ಟು ಅದು ಹೇಗೆ ಕಾಣಿಸ್ಕೊಡುತ್ತೆ ಅಂದರೆ ಸಡನ್ ಆನ್ಸೆಟ್ ಆಫ್ ಬ್ರೆತ್ಲೆಸ್ನೆಸ್, ಇದಕ್ಕಿದ್ದಂಗೆ ಉಬ್ಸ ಬಂದ್ಬಿಡೋದು, ಪೇಷಂಟ್ is unable, ತುಂಬ ಜೋರಾಗಿ ಉಸಿರಾಡೋದು, ಪಕ್ಕೆ ಎಳೆಯೋದು, ಸೀದಾ ಅವರು ICUದಲ್ಲಿ ಅಡ್ಮಿಟ್ ಆಗಿ ಆಕ್ಸಿಜನ್ನು, ವೆಂಟಿಲೇಟ್ರು. ಇದರ ಎಫೆಕ್ಟು ಹಾರ್ಟ್ ಮೇಲೆ ಖಂಡಿತ ಆಗುತ್ತೆ. ಯಾಕಂದರೆ ಈ ಲಂಗ್ಸ್ನ ರಕ್ತನಾಳಗಳು, ಲಂಗ್ಸ್ಗೆ ಸಪ್ಲೈ ಮಾಡುವ ರಕ್ತನಾಳ ಹಾರ್ಟ್ನ ಬಲಭಾಗದಿಂದ ಅರೈಸ್ ಆಗುತ್ತೆ, ರೈಟ್ ವೆಂಟ್ರಿಕಲ್ ಅಂತೀವಿ, ಅಲ್ಲಿಂದ ಪಲ್ಮನರಿ ಆರ್ಟ್ರಿ ಅರೈಸ್ ಆಗುತ್ತೆ. ಸೊ ಇಲ್ಲಿಗೆ ಯಾವಾಗ ಪಲ್ಮನರಿ ಪ್ರೆಷರ್ ಜಾಸ್ತಿ ಆಗುತ್ತೆ, ಹಾರ್ಟ್ನ ಬಲಭಾಗದಲ್ಲಿ ಪ್ರೆಷರ್ ಜಾಸ್ತಿ ಆಗಿ ಹಾರ್ಟ್ ಫೇಲ್ ಆಗುತ್ತೆ.
ಹ್ಮ್
ನಾವು ರೈಟ್ ವೆಂಟ್ರಿಕ್ಯುಲರ್ ಫೇಲ್ಯೂರ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅದರ ಸಿಂಪ್ಟಮ್ ಏನು? ಕಾಲು ಊತ ಬರೋದು, ಮುಖ ಊತ ಬರೋದು, ಹೊಟ್ಟೆ ಉಬ್ಬರ ಬರೋದು. These are symptoms of right heart failure.
After Covid blood ಏನಾದರೂ ತಿಕ್ ಆಗ್ತಾ ಇದೆ ಅಂತ ಅನ್ಸುತ್ತಾ ಡಾಕ್ಟರ್? ಏನಾದರೂ
ಅಲ್ಲ, ಅಕ್ಯೂಟ್ ಸ್ಟೇಜಲ್ಲಿ ಖಂಡಿತ it was a prothrombotic state, but ಈಗ ಆಲ್ಮೋಸ್ಟ್ there is no, ಅದೇ ನಾನು ಮೊದಲೇ ಹೇಳಿದೆ, ನಾನು ಲಾಂಗ್ ಕೋವಿಡ್ ಅನ್ನೋ ಕಂಡೀಷನ್ಸು ಇಲ್ಲ.
hmm ಇಲ್ಲ ಅಂತ. ಓಕೆ, ಮತ್ತೊಬ್ಬರು ಕಾಲರ್ ಖಾದರ್ ಅಂತ ತುಮಕೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ತೆ.
ಸರ್ ನಮಸ್ತೆ.
ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ, ನೇರವಾಗಿ ನಿಮ್ಮ ಪ್ರಶ್ನೆ ಕೇಳ್ಬಿಡಿ ಇವಾಗ.
ಹೌದಾ?
ಹಾ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡ್ರಿ ಖಾದರ್ ಅವರೇ. ನೀವು
ಹಲೋ, ಇದು ನನಗೆ ಹಾರ್ಟ್ ಅಟ್ಯಾಕ್
ಮಾತಾಡಿ ಮಾತಾಡಿ ಸರ್, ಟೈಮ್ ಇಲ್ಲ,
ಹೇಳಿ, ಜೋರಾಗಿ
ಆಗ್ಬಿಟ್ಟಿದೆ.
ಮಾತಾಡಿ.
ಮಾತಾಡಿ ಒಂದು ಸ್ವಲ್ಪ
ಹಲೋ.
ಕರೆ ಕಟ್ಟಾಗಿದೆ.
ಹೇಳ್ರಿ.
Thank you, ಕರೆ ಕಟ್ಟಾಗಿದೆ.